ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಜೂನ್ 21, 2024 ಅಂದರೆ ನಾಳೆನೇ ಅತಿ ಶಕ್ತಿಯುತವಾದ ಕಾರ ಹುಣ್ಣಿಮೆ ಅಥವಾ ಜ್ಯೇಷ್ಠ ಹುಣ್ಣಿಮೆ. ನಾಳೆ ಹಸುವಿಗೆ ಈ ಒಂದು ಪದಾರ್ಥ ಯಾರು ತಿನ್ನಿಸ್ತಾರೋ ಅವರು ಬದುಕಿರುವಷ್ಟು ದಿನ ಕೂಡ ಭೋಗ ಭಾಗ್ಯದಿಂದ ಬದುಕ್ತಾರೆ. ಒಳ್ಳೆ ವಿದ್ಯಾಭ್ಯಾಸ ಬರುತ್ತೆ, ನಿರುದ್ಯೋಗಿಗಳಿಗೆ ಕೆಲಸ ಸಿಗುತ್ತೆ, ಮನೆಯಲ್ಲಿರೋ ಅಷ್ಟ ದರಿದ್ರ ಹೋಗಿ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಹಾಗಾದ್ರೆ ಹಸುವಿಗೆ ತಿನ್ನಿಸಬೇಕಾದಂಥ ಆ ಪದಾರ್ಥ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಹುಣ್ಣಿಮೆ ತಿಥಿ ಜೂನ್ 21 ಬೆಳಿಗ್ಗೆ 7:30ಗೆ ಶುರುವಾಗಿ ಜೂನ್ 22 ಬೆಳಿಗ್ಗೆ 6:37 ಕೊನೆಗೊಳ್ಳುತ್ತೆ. ವ್ಯವಸಾಯ ನಮ್ಮ ಭಾರತ ಸಂಸ್ಕೃತಿಗೆ ಮೂಲ ಸ್ತಂಭ. ಮೊದಲ ಮಳೆ ಶುರುವಾಗುವುದು ನಾಳೆಯಿಂದಾನೆ. ರೈತರು ಹೊಲದ ಕೆಲಸ ನಾಳೆಯಿಂದ ಶುರು ಮಾಡ್ತಾರೆ. ನಾವು ಮೂರು ಹೊತ್ತು ಹೊಟ್ಟೆ ತುಂಬ ಊಟ ತಿನ್ನೋಕೆ ಮುಖ್ಯ ಕಾರಣ ರೈತರು. ಅಂತ ರೈತರ ಹಬ್ಬನೇ ಈ ಕಾರ ಹುಣ್ಣಿಮೆ. ಕಾರ ಅಂದರೆ ನೆಲ ಅಗೆಯಲು ಬಳಸುವ ನೇಗಿಲು ಅಂತ ಅರ್ಥ. ಈ ದಿನ ಎತ್ತು ಹಾಗೂ ನೇಗಿಲನ್ನ ರೈತರು ಪೂಜೆ ಮಾಡ್ತಾರೆ. ಪೂರ್ವಕಾಲದಿಂದ ರೈತರು ಈ ಹಬ್ಬವನ್ನು ಒಂದು ಸಂಪ್ರದಾಯದಂತೆ ಆಚರಿಸುತ್ತಾ ಬರ್ತಿದ್ದಾರೆ. ಎತ್ತುಗಳಿಗೆ ಸ್ನಾನ ಮಾಡಿಸಿ ಪೂಜಿಸಿ ಅವುಗಳಿಗೆ ಪೊಂಗಲನ್ನು ನೈವೇದ್ಯವಾಗಿ ಕೊಟ್ಟು ಅದರ ನಂತರ ಅವುಗಳನ್ನ ಹೊಲಕ್ಕೆ ಕರೆದೋಗಿ ನೆಲ ಅಗಸ್ತಾರೆ. ಬಲರಾಮ ಕೂಡ ಈ ಕಾರ ಹುಣ್ಣಿಮೆ ಆಚರಿಸಿದಂತೆ ಪುರಾಣಗಳು ಹೇಳುತ್ತಿವೆ. ನಾಳೆ ಮಳೆಗೆ ಆದಿದೇವತೆಯಾದ ಇಂದ್ರನನ್ನು ಪೂಜಿಸುತ್ತಾರೆ. ಮಳೆ ಬೆಳೆ ಚೆನ್ನಾಗಾಗಬೇಕೆಂದು ಇಂದ್ರನನ್ನು ಪ್ರಾರ್ಥಿಸುತ್ತಾರೆ. ಪಂಚಭೂತಗಳನ್ನು ದೇವರೆಂದು ಪೂಜಿಸುವುದು ನಮ್ಮ ಸಂಪ್ರದಾಯ. ಭೂಮಿಯನ್ನು ಭೂದೇವಿ ಎಂದು ಪೂಜಿಸುತ್ತೀವಿ. ವ್ಯವಸಾಯ ನಮ್ಮ ಮಾನವ ಕುಲಕ್ಕೆ ಜೀವನಾಧಾರ. ವ್ಯವಸಾಯ ಒಂದು ಯಜ್ಞ ಎಂದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮರೇ ಹೇಳಿದ್ದಾರೆ. ಇನ್ನು ಕಾರ ಹುಣ್ಣಿಮೆಯಂದು ಆಲದ ಮರಕ್ಕೆ ಪೂಜೆ ಮಾಡ್ತಾರೆ. ಆಲದ ಮರಕ್ಕೆ 5 ಸಾರಿ ದಾರ ಸುತ್ತಿ ಪ್ರದಕ್ಷಿಣೆ ಮಾಡಿ ಮರಕ್ಕೆ ಸ್ವಲ್ಪ ಹಾಲನ್ನ ಹಾಕ್ತಾರೆ. ಇದನ್ನೇ vata savitri vrata ಅಂತ ಕರೀತಾರೆ. ಈ ರೀತಿ ಯಾರು ಮಾಡ್ತಾರೋ ಅವರ ವಂಶ ಕೂಡ ಆಲದ ಮರದಂತೆಯೇ ವಿಸ್ತಾರವಾಗಿ ಹರಡುತ್ತೆ ಅಂತ ಪಂಡಿತರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ರೀತಿ ಮಾಡಿದರೆ ಸಂತಾನ ಇಲ್ಲದವರಿಗೆ ಸಂತಾನ ಕಲುಗುತ್ತೆ. ಈ ಮರದಲ್ಲಿ ತ್ರಿಮೂರ್ತಿಗಳು ವಾಸವಿರುತ್ತಾರೆ. ಈ ಮರಕ್ಕೆ ಪೂಜೆ ಮಾಡಿದರೆ ತ್ರಿಮೂರ್ತಿಗಳಿಗೆ ಪೂಜೆ ಮಾಡಿದಷ್ಟು ಫಲ ದಕ್ಕುತ್ತೆ.
vata savitri vrata ಆಚರಿಸಿ ಸತಿ ಸಾವಿತ್ರಿ ಆಕೆಯ ಗಂಡನ ಪ್ರಾಣವನ್ನು ಇದೇ ಮರದ ಕೆಳಗೆ ಕಾಪಾಡಿಕೊಂಡಳು. ಅದರಿಂದಾನೇ ಮಾಂಗಲ್ಯ ಭಾಗ್ಯಕ್ಕಾಗಿ, ದೀರ್ಘ ಸುಮಂಗಳಿ ಯೋಗಕ್ಕಾಗಿ ಮುತ್ತೈದೆಯರು ಈ ವ್ರತ ಆಚರಿಸುತ್ತಾರೆ. ಈ vata savitri vrata ಯಾವ ರೀತಿ ಮಾಡಬೇಕು ಅಂದ್ರೆ, ಮೊದಲು ಆಲದ ಮರದ ಹತ್ತಿರ ಹೋಗಿ ನಮಸ್ಕಾರ ಮಾಡಿಕೊಂಡು ಬುಡದ ಬಳಿ ನೀರು ಹಾಕಿ ಅರಿಶಿಣ ಕುಂಕುಮ ಸಿಂಪಡಿಸಬೇಕು. ಅದರ ನಂತರ ಕೆಂಪು ಹಾಗೂ ಅರಿಶಿಣ ಬಣ್ಣದ ದಾರವನ್ನು 5 ಬಾರಿ ಮರಕ್ಕೆ ಸುತ್ತಬೇಕು. ಈ ರೀತಿ ನೀವು ಮರಕ್ಕೆ ಪ್ರದಕ್ಷಿಣೆ ಹಾಕುವಾಗ ಓಂ ವಟಸಾವಿತ್ರಿಯೇ ನಮಃ ಎಂದು ಜಪಿಸಬೇಕು. ಅದರ ನಂತರ ಮರಕ್ಕೆ ಆರತಿ ಕೊಡಬೇಕು. ಅದರ ನಂತರ 5 ಜನ ಮುತ್ತೈದೆಯರಿಗೆ ತಾಂಬೂಲ ಕೊಡಬೇಕು. ತಾಂಬೂಲ ಅಂದ್ರೆ ಅರಿಶಿಣ, ಕುಂಕುಮ, ಹೂವು, ಹಣ್ಣು, ಎಲೆ, ಅಡಿಕೆ ಹಾಗೂ ಬ್ಲೌಸ್ ಪೀಸ್. ಈ ರೀತಿ ತಾಂಬೂಲ ಕೊಡೋದ್ರಿಂದ ಅಷ್ಟೈಶ್ವರ್ಯ, ಭೋಗ ಭಾಗ್ಯ ಕಲುಗುತ್ತೆ, ದೀರ್ಘ ಸುಮಂಗಳಿ ಯೋಗ ಬರುತ್ತೆ. ಒಂದು ವೇಳೆ ಅನಿವಾರ್ಯ ಕಾರಣದಿಂದ ಆಲದ ಮರದ ಬಳಿ ಹೋಗಲು ಸಾಧ್ಯ ಆಗದವರು ಈ ವ್ರತಫಲ ಪಡೀಬೇಕು ಅಂದ್ರೆ ನಿಮ್ಮ ಮನೆಯಲ್ಲೇ ವೀಳ್ಯದಳೆಯ ಮೇಲೆ ಸ್ವಲ್ಪ ಅರಿಶಿಣವನ್ನ ನೀರಲ್ಲಿ ಬೆರೆಸಿ ಒಂದು ಉಂಡೆ ಕಟ್ಟಿ ಅದನ್ನ ವೀಳ್ಯದಳೆ ಮೇಲೆ ಇಡಬೇಕು. ಆ ಅರಿಶಿಣ ಉಂಡೆಯಲ್ಲಿ ಸಾಕ್ಷಾತ್ ಅಮ್ಮನವರನ್ನು ಕಾಣಬೇಕು. ಆ ಅರಿಶಿಣ ಉಂಡೆಯನ್ನು ಆಲದ ಮರ ಎಂದು ಭಾವಿಸುತ್ತಾ ಓಂ ವಟಸಾವಿತ್ರಿಯೇ ನಮಃ ಎಂದು 21 ಸಾರಿ ಅಕ್ಷತೆ ಕಾಳು ಹಾಕುತ್ತಾ ಪೂಜಿಸಬೇಕು. ಅದರ ನಂತರ ಅದಕ್ಕೆ ಆರತಿ ಕೊಡಬೇಕು. ಸಾಧ್ಯವಾದರೆ ಆಲದ ಮರದ ಹತ್ತಿರಾನೇ ಹೋಗಿ ಪೂಜಿಸಿದರೆ ತುಂಬಾ ಒಳ್ಳೆಯದು. ಸಾಧ್ಯ ಆಗಲ್ಲ ಅನ್ನೋರು ಮಾತ್ರ ಈ ರೀತಿ ವೀಳ್ಯದಳೆ ಮೇಲೆ ಅರಿಶಿನ ಉಂಡೆ ಇಟ್ಟು ಪೂಜಿಸಬೇಕು. ಇನ್ನು ರೈತರು ನೇಗಿಲು ಹಿಡಿದು ನೆಲ ಅಗೆಯುವಾಗ ಮಹಾವಿಷ್ಣುವನ್ನು ಮೊದಲು ಮನಸ್ಸಿನಲ್ಲಿ ಪ್ರಾರ್ಥಿಸಿ ಅದರ ನಂತರ ಕೆಲಸ ಶುರು ಮಾಡಿದರೆ ಒಳ್ಳೆ ಬೆಳೆ ಬೆಳೆಯುತ್ತೆ. ಇವತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಅಖಂಡ ಲಕ್ಷ್ಮೀ ಕಟಾಕ್ಷ ಕಲುಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಮೊಸರನ್ನು ಲಕ್ಷ್ಮೀದೇವಿಗೆ ನೈವೇದ್ಯವಾಗಿಟ್ಟು ಅದನ್ನು ನೀವು ಪ್ರಸಾದದಂತೆ ತೆಗೆದುಕೊಳ್ಳಬೇಕು. ಆಗ ನಿಮಗೆ ಅಷ್ಟೈಶ್ವರ್ಯ, ಲಕ್ಷ್ಮೀ ಅನುಗ್ರಹ, ಮಾನಸಿಕ ಪ್ರಶಾಂತತೆ ಉಂಟಾಗುತ್ತೆ. ನಾಳೆ ಓಂ ಹ್ರೀಂ ನಮಃ ಈ ಮಂತ್ರವನ್ನು 108 ಬಾರಿ ಲಕ್ಷ್ಮೀದೇವಿ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತುಕೊಂಡು ಪೂಜಿಸಿದರೆ ಆರ್ಥಿಕ ಸಮಸ್ಯೆಗಳು ಬೇಗನೆ ಬಗೆಹರಿಯುತ್ತದೆ. ಸ್ನಾನ ಮಾಡುವ ನೀರಿನಲ್ಲಿ ಒಂದು ಆಲದ ಮರದ ಎಲೆ ಹಾಕಿ ಸ್ನಾನ ಮಾಡಿದರೆ ಜನ್ಮಾಂತರದ ಪಾಪ ಹಾಗೂ ದರಿದ್ರ ನಿವಾರಣೆಗೊಳ್ಳುತ್ತದೆ.
ಇನ್ನು ನಾಳೆ ಹಸುವಿಗೆ ಬೇಯಿಸಿದಂಥ ಆಲೂಗಡ್ಡೆ ತಿನ್ನಿಸಿದರೆ ನರದೋಷ ಸಮಸ್ಯೆ ನಿವಾರಣೆಯಾಗುತ್ತದೆ. ಕ್ಯಾರೆಟ್ ತಿನ್ನಿಸಿದರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಉಂಟಾಗುತ್ತದೆ. ಪಾಲಕ್ ಸೊಪ್ಪು ತಿನ್ನಿಸಿದರೆ ಅಖಂಡ ಐಶ್ವರ್ಯ ಪ್ರಾಪ್ತಿ ಕಲುಗುತ್ತದೆ. ಬದನೆಕಾಯಿ ತಿನ್ನಿಸಿದರೆ ಸಂತಾನ ಪ್ರಾಪ್ತಿ ಕಲುಗುತ್ತದೆ. ಬಾಳೆಹಣ್ಣು ತಿನ್ನಿಸಿದರೆ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತದೆ. ಬೆಲ್ಲದ ನೀರು ಕುಡಿಸಿದರೆ ಕೆಲಸ ಸಿಗುತ್ತದೆ. ನೆನೆಸಿಟ್ಟ ಉದ್ದಿನಬೇಳೆ ತಿನ್ನಿಸಿದರೆ ಉತ್ತಮ ಆರೋಗ್ಯ ನಿಮ್ಮದಾಗುತ್ತದೆ. ಟೊಮೆಟೊ ತಿನ್ನಿಸಿದರೆ ಮದುವೆ ಸಂಬಂಧ ಕೂಡಿಬರುತ್ತದೆ. ಹಾಗಾಗಿ ನಿಮ್ಮ ಸಮಸ್ಯೆಯ ಪ್ರಕಾರ ಆ ಪದಾರ್ಥವನ್ನ ಹಸುವಿಗೆ ತಿನ್ನಿಸಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.